ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಇಂಟ್ರೆಸ್ಟಿಂಗ್ ವಿಷಯನ ತಗೊಂಡು ಈ ವಿಡಿಯೋನ ಮಾಡ್ತಿದ್ದೀನಿ. ಇದು ಎರಡು ಊರಿನ ಗ್ರಾಮಸ್ಥರುಗಳು ಎಲ್ಲರೂ ಸೇರಿ ಮಾಡುವಂಥ ಹಬ್ಬ. ಹೌದು, ನೀವು ನೋಡ್ತಿರ್ಬೋದು, ಕೇಳ್ತಿರ್ಬೋದು. ಒಂದು ವಾರದ ಮುಂಚಿತವಾಗಿ ಯೂಟ್ಯೂಬು, ಇನ್ಸ್ಟಾಗ್ರಾಮಲ್ಲೆಲ್ಲ ರೀಲ್ಸು, ವೀಡಿಯೋಸು ಅಪ್ಲೋಡ್ ಆಗ್ತಾನೇ ಇದೆ. ಅದೇ ಶ್ರೀ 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 ವೀರಭದ್ರೇಶ್ವರ ಸ್ವಾಮಿಯವರ ಅಗ್ನಿಕುಂಡ ಮಹೋತ್ಸವ. ಇದು 2001ರಲ್ಲಿ ನಡೆದಿತ್ತು. ಈಗ 24 ವರ್ಷ ಆದಮೇಲೆ ಮತ್ತೆ ಈ ಹಬ್ಬ ನಡೀತಿದೆ. ಯಾಕಂದರೆ ಇದು 12 ವರ್ಷಕ್ಕೊಮ್ಮೆ ನಡೆಯುವಂಥ ಹಬ್ಬ. 1967, 1982 ಮತ್ತು 2001ರಲ್ಲಿ ಈ ಹಬ್ಬ ನಡೆದಿದೆ. ನಂತರ ಇವಾಗ ಕೊರೋನಾ ಇದ್ದಿದ್ದರಿಂದ ಎಲ್ಲವೂ ಡಿಲೇ ಆಗಿ ಅವರ ಊರಿನ ಪದ್ಧತಿ ಪ್ರಕಾರ ಇವಾಗ 2025ರಲ್ಲಿ ಈ ಹಬ್ಬ ನಡೆದಿದೆ. ಮತ್ತೆ 12 ವರ್ಷ ಆದಮೇಲೆ ಈ ಹಬ್ಬ ನಡೆಯುತ್ತೆ ಅಂತ ಊರಿನವರು ಹೇಳಿದ್ದಾರೆ. ಈ ಹಬ್ಬ ಮೇ 5ನೇ ತಾರೀಕಿಂದ ಸ್ಟಾರ್ಟಾಗಿ ಮೇ 8ನೇ ತಾರೀಕುವರೆಗೂ, ಅಂದರೆ ಸೋಮವಾರದಿಂದ ಗುರುವಾರದವರೆಗೂ ಹಬ್ಬ ನಡೆಯುತ್ತೆ. ಇನ್ನು ಆ ಊರಿನ ಜನಕ್ಕಂತೂ ಒಂದು ತಿಂಗಳಿಂದನೇ ಹಬ್ಬ ಅಂತಲೇ ಹೇಳ್ಬೋದು. ಸೋಮವಾರ ಇಲ್ಲಿ ಗಣಪತಿ ಹೋಮ, ಗಂಗಾ ಪೂಜೆ, ಮಹಾರುದ್ರ ಹೋಮ ಮತ್ತು ಮಹಾರುದ್ರಾಭಿಷೇಕ, ಲಕ್ಷ ಬಿಲ್ವಾರ್ಚನೆ, ಮಧ್ಯಾಹ್ನ 12 ಗಂಟೆಗೆ ಹೊಸನೀರು ತರೋದು, ತಗಡೂರು ಅಂಕನಾಥೇಶ್ವರ ಸ್ವಾಮಿನ ಬರಮಾಡ್ಕೊಳ್ಳೋದು, ಈ ಥರ ನಡೆದ್ರೆ ಮಂಗಳವಾರ ಬಾಯಿ ಬೀಗ, ಹೆಜ್ಜೆ ನಮಸ್ಕಾರ, ಬಂಡಿ ಉತ್ಸವ ನಡೆಯುತ್ತೆ. ಸಂಜೆ 5 ಗಂಟೆಗೆ ಅಗ್ನಿಸ್ಪರ್ಶ ಮಾಡ್ತಾರೆ. ಮತ್ತು ಬೆಳಿಗ್ಗೆ ಬುಧವಾರ ಬೆಳಿಗ್ಗೆನೇ ಕೊಂಡೋತ್ಸವ ನಡೆಯುತ್ತೆ. ಕೀಲಾರ ಗ್ರಾಮ ಮತ್ತು ಹಾಲ್ಕೆರೆ ಗ್ರಾಮ ಎರಡೂ ಊರವರು ಸೇರಿ ಈ ಹಬ್ಬನ ಮಾಡ್ತಾರೆ. ವೀರಭದ್ರೇಶ್ವರ ಸ್ವಾಮಿಯ ಉತ್ಸವವನ್ನು ಕೀಲಾರ ಗ್ರಾಮದಿಂದ ನೆರವೇರಿಸ್ಬೋದು. ಇದು ಇರೋದು ಕೆರಗೋಡು ಹೋಬಳಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಆಲ್ಕೆರೆ ಗ್ರಾಮದಲ್ಲಿ ಈ ಹಬ್ಬ ನಡೆಯೋದು. ಇನ್ನು ಗುರುವಾರ ಬಂದರೆ 8:30 ಗಂಟೆಗೆ ಸ್ವಾಮಿಯರ ಕೊಂಡೋತ್ಸವ ಶಾಂತಿಗಾಗಿ ಆಲ್ಕೆರೆ ಗ್ರಾಮದಲ್ಲಿ ಮಹಾಪ್ರಸಾದ ನಡೆಯುತ್ತೆ. ಅಂದರೆ ಸುಮಾರು 4 ದಿನಗಳ ಹಬ್ಬ ಅಂತಲೇ ಹೇಳ್ಬೋದು. ಆದರೆ ಆ ಗ್ರಾಮಕ್ಕೆ ಇದು ಒಂದು ತಿಂಗಳಿಂದನೇ ಹಬ್ಬ. ಸ್ವಾಮಿಯ ರಥೋತ್ಸವ ಕೂಡ ನಡೆಯುತ್ತೆ. ಯಾರು ಬೇಕಾದರೂ ಹೋಗ್ಬೋದು. ಯಾರೇ ಹೋದ್ರೂ ಮನೆ ಮನೆಯಲ್ಲಿ ಕೂಡ ಕರೆದು ಊಟನ ಹಾಕ್ತಿರ್ತಾರೆ ಪ್ರತಿ ದಿನವೂ. ಹಬ್ಬದ ಸೋಮವಾರದಿಂದ ಗುರುವಾರದವರೆಗೂ ಪ್ರತಿದಿನ ಅಲ್ಲಿ ಮನೆಯವರೇ ಕರೆದು ಊಟನ ಹಾಕ್ತಾರೆ. ಯಾವುದಕ್ಕೂ ಯೋಚನೆ ಬೇಡ. ಜೊತೆಗೆ ಉಳ್ಕೊಳ್ಳೋದಕ್ಕೆ ರೂಮ್ಸ್ ಕೂಡ ಮಂಡ್ಯದಲ್ಲಿ ಎಲ್ಲ ಸಿಗುತ್ತೆ. ನೀವೇನಾದರೂ ಈ ಸಲ ಈ ಹಬ್ಬನ ನೋಡಿಲ್ಲ ಅಂದರೆ ಇನ್ನು ನೆಕ್ಸ್ಟ್ 12 ವರ್ಷ ಆದಮೇಲೆ ಈ ಹಬ್ಬನ ಒಂದು ಸಲ ನೋಡಿ. ಯಾಕಂದರೆ ಅದು ಅಷ್ಟು ವಿಜೃಂಭಣೆಯಿಂದ ನಡೆಯೋದಲ್ಲದೆ ಮೈ ಜುಮ್ಮೆನಿಸುವಂತೆ ಆಗುತ್ತೆ. ಅದು ಯಾಕೆ ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ಯಾವುದೇ ರೀತಿಯ ಮಾಂಸಾಹಾರ ನಡೆಯೋದಿಲ್ಲ. ಹಬ್ಬ ಶುರುವಾಯಿತು ಅಂದಾಗಲಿಂದ ಅಲ್ಲಿ ಯಾವುದೇ ಒಗ್ಗರಣೆ ಆಗಲಿ ಮತ್ತು ಮೆಣಸಿನ್ಕಾಯಿ ಸುಡೋದಾಗಲಿ ಯಾವುದೂ ನಡೆಯಲ್ಲ. ಜೊತೆಗೆ ಮನೆಯಲ್ಲೂ ಕೂಡ ಮಾಂಸಾಹಾರಗಳನ್ನ ಮಾಡಲ್ಲ. ಇಷ್ಟು ಅಲ್ಲದೆ ಎರಡೂ ಗ್ರಾಮದವರು ಸೇರಿ ಮಾಡಿದಾಗ ಆಲ್ಕೆರೆ ಅವರು ಕೊಂಡೋತ್ಸವನ ನಡೆಸ್ಕೊಟ್ರೆ ಕೀಲಾರದವರು ಮರವನ್ನು ಸಂಗ್ರಹಿಸ್ತಾರೆ. ಸುಮಾರು 5 ತಿಂಗಳಿನ ಮುಂಚಿಂದನೇ ಇದು ತಯಾರಿ ಮಾಡ್ತಾ ಬರ್ತಾರೆ. ಇನ್ನು ಬಂಡಿ ಓಡಿಸೋದು ಆಲ್ಕೆರೆಯವರಾದರೆ ಗ್ರಾಮಕ್ಕೆ ಎತ್ತುಗಳನ್ನು ಕಟ್ಟೋದು ಕೀಲಾರ ಗ್ರಾಮದವರು. ಈ ಥರ ಅವರು ಕೆಲವೊಂದನ್ನು ಬೈಫರ್ಗೇಟ್ ಮಾಡಿಕೊಂಡು ಹಬ್ಬನ ನಡೆಸ್ತಾರೆ. ಅಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ. ಮೊದಲು 1967, 1982, 2001ರಲ್ಲಿ ಈ ಹಬ್ಬ ನಡೆದಿತ್ತು. ಈಗ 24 ವರ್ಷ ಆದ ನಂತರ 2025ರಲ್ಲಿ ನಡೆದಿದೆ. ನಂತರ 12 ವರ್ಷ ಆದಮೇಲೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಆದ್ದರಿಂದ ಈ ಸಲ ಮಿಸ್ ಆಗಿದ್ದರೆ ಖಂಡಿತ ನೆಕ್ಸ್ಟ್ 12 ವರ್ಷ ಆದಮೇಲೆ ಹೋಗಿ, ತುಂಬ ಚೆನ್ನಾಗಿರುತ್ತೆ ಹಬ್ಬ. ಇನ್ನು ಕೊಂಡೋತ್ಸವಕ್ಕೆ ವೀರಭದ್ರೇಶ್ವರ ದೇವಾಲಯ ವ್ಯಾಪ್ತಿಯ ಆಲ್ಕೆರೆ ಗ್ರಾಮದಲ್ಲಿ ಮಾತ್ರ ಮರದ ಒಂದು ಕೊಂಬೆಯನ್ನು ಕಡಿಯಲಾಗುತ್ತೆ. ನೀಲಗಿರಿ, ಆಲದ ಮರ, ಬಸರಿ ಮರ, ಬುಗುರಿ ಮರ, ಮಾವಿನ ಮರ, ತೇಗ, ಹಲಸಿನ ಮರ, ಹೊಂಗೆ ಮರ, ಸರ್ವೆ ಮರ, ಈ ಥರ ವಿವಿಧ ಜಾತಿಯ ಮರದ ಕೊಂಬೆಗಳನ್ನು ಕಡಿದು ಮರದ ತುಂಡುಗಳನ್ನು ಸುಮಾರು 72 ಅಡಿ ಉದ್ದ, 15 ಅಡಿ ಅಗಲದಲ್ಲಿ ಹಾಕಿದರೆ ಕೊಂಡ ಬೀಳುವ ಸ್ಥಳ 5.25 ಅಡಿ ಅಗಲ ಇರುವಂತೆ ಮಾಡಲಾಗಿರುತ್ತದೆ. ಅದೇ ಇಲ್ಲಿನ ವಿಶೇಷ. ಸುಮಾರು ಕರ್ನಾಟಕದಲ್ಲಿ 3 ಕಡೆ ಈ ಥರ ಇಷ್ಟು ದೊಡ್ಡದಾಗಿ ಕೊಂಡೋತ್ಸವಕ್ಕೆ ಅಷ್ಟು ಉದ್ದದಲ್ಲಿ ಮಾಡ್ತಾರೆ. ಅದರಲ್ಲಿ ಆಲ್ಕೆರೆ ಗ್ರಾಮನೂ ಒಂದು ಅಂತ ಹೇಳ್ಬೋದು. 24 ಅಡಿ ಎತ್ತರದವರೆಗೆ ಸೌದೆನ ಜೋಡಿಸಿರ್ತಾರೆ. ಇದರ ತಯಾರಿಯ ಸತತ 5 ದಿನಗಳ ಮುಂಚೆಯಿಂದ ನಡೀತಾನೇ ಇರುತ್ತೆ. ಇದನ್ನು ಸೌದೆ ನೋಡೋದಕ್ಕೆ ಅಂತಲೇ ಸುಮಾರು ಕಡೆಯಿಂದ ಎಲ್ಲ ಭಕ್ತಾದಿಗಳು, ಜನರು, ಗ್ರಾಮಸ್ಥರು ಬರ್ತಾನೆ ಇರ್ತಾರೆ. ಜೊತೆಗೆ ಅಲ್ಲಿನ ಸುತ್ತಮುತ್ತಲಿನ ಯಾವುದೇ ಗ್ರಾಮಸ್ಥರಾಗಲಿ ಅಲ್ಲಿಗೆ ಏನು ಬೇಕೋ ಅದನ್ನು ಕೂಡ ಸಹಾಯ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೀವು ಏನಾದರೂ ನೋಡಿಲ್ಲ ಅಂದರೆ ಖಂಡಿತ ನೋಡಿ, ನೋಡಿದರೆ ಅದು ಒಂದು ಖುಷಿ ಅಂತಲೇ ಹೇಳ್ಬೋದು. ಇನ್ನು ಇನ್ನೊಂದು ವಿಶೇಷ ಇದ್ರ ಬಗ್ಗೆ ಹೇಳೋದಿದ್ದರೆ, ನಾನು ಹೆಮ್ಮೆ ಪಡುವಂಥ ವಿಷಯ ಏನಂದರೆ, ನಮ್ಮ ತೋಟದಿಂದ, ಅಂದರೆ ನಮ್ಮ ಅಮ್ಮನ ಮನೆಯ ತೋಟದಿಂದನೇ ವೀರಭದ್ರೇಶ್ವರ ಸ್ವಾಮಿಗೆ ಹೊಂಬಾಳೆನ ತಗೊಂಡೋದ್ರು. ಅದೇ ನಾನು ನಿಮಗಿಲ್ಲಿ ತೋರಿಸ್ತಿರುವಂತಹ ವಿಡಿಯೋ. ನಮ್ಮ ಮನೆಯಿಂದನೇ, ಅಂದರೆ ನಮ್ಮ ಅಮ್ಮನ ಮನೆಯಿಂದನೇ ಇಲ್ಲಿಗೆ ಕಳಸವನ್ನು ತಗೊಂಡೋಗಿ ವೀರಭದ್ರೇಶ್ವರ ಸ್ವಾಮಿಗೆ ನಮ್ಮ ಕಡೆಯಿಂದ ನಮ್ಮ ತೋಟದಲ್ಲಿ ಹೊಂಬಾಳೆನ ಕೊಟ್ಟು ಕಳಿಸ್ತೀವಿ. ಇದು ಆಗಿಂದ ನಡೆದುಕೊಂಡು ಬಂದಿದ್ದಂತಹ ಪದ್ಧತಿಯಂತೆ. ಆದರೆ ನಮಗೆ ಗೊತ್ತಿರಲಿಲ್ಲ, ಆ ಊರಿನವರೇ ಬಂದು ಆ ಥರ ಹೇಳಿ ನಮ್ಮ ತೋಟದಲ್ಲೇ ಅದನ್ನು ತಗೊಂಡು ಹೋದರು. ನಮಗೆ ಅದು ತುಂಬ ಖುಷಿ ಕೊಡ್ತು, ಜೊತೆಗೆ ತುಂಬ ಹೆಮ್ಮೆ ಕೂಡ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಈ ವಿಡಿಯೋನ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ.
ಹಬ್ಬಕ್ಕೆ ಹೋಗಿಲ್ಲ ಅಂದರೆ ಖಂಡಿತ ನೆಕ್ಸ್ಟ್ 12 ವರ್ಷ ಆದಮೇಲೆ ಹೋಗಿ ಆ ಕೊಂಡ ಹೇಗೆ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಳ್ಳಿ. ಜೊತೆಗೆ ಅಲ್ಲಿ ಊಟಕ್ಕೆ ಯಾವುದೇ ತೊಂದರೆ ಇರಲ್ಲ, ಊರಿನವರೇ ಕರೆದು ನಿಮಗೆ ಊಟನ ಹಾಕ್ತಾರೆ. ಇನ್ನೊಂದು ವಿಶೇಷ ಅಂದರೆ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನದ ಮೇಲ್ಗಡೆ ನಂದಿ ಇದೆ. ಆ ನಂದಿಯಿಂದ ಇನ್ನೊಂದು ಅಡಿಕೆ ಮರ ಆ ಕಡೆ ಕಟ್ಟಿರ್ತಾರೆ. ಅಷ್ಟು ಹೈಟ್ ಬರೋವರೆಗೂ, ಅಂದರೆ ಸುಮಾರು 24 ಅಡಿಯಷ್ಟು ಎತ್ತರದವರೆಗೂ ಆ ನಂದಿಯಿಂದ ಸೌದೆನ ಜೋಡಿಸ್ತಾ ಬರ್ತಾರೆ ಕೊಂಡೋತ್ಸವ ಮಾಡೋದಕ್ಕೋಸ್ಕರ. ಜೊತೆಗೆ ಬುಧವಾರ ಬೆಳಿಗ್ಗೆ ಕೊಂಡೋತ್ಸವ ನಡೆಯೋಕ್ಕೆ ಮುಂಚೆ ಈ ಅಗ್ನಿಸ್ಪರ್ಶ ಆದಾಗ ಕೆಂಡಗಳು ಕೊತ ಕೊತನೆ ಕುದೀತಾ ಇರುತ್ತೆ. ಅದನ್ನು ಆರಿಸೋದಕ್ಕೋಸ್ಕರ ಹೊಂಗೆ ಸೊಪ್ಪುಗಳನ್ನ ಹಿಡಿದು ಗಾಳಿ ಬೀಸ್ತಾ ಅದನ್ನು ತುಂಬ ಚದುರಿಸ್ತಾ ಬರ್ತಾರೆ ಜನಗಳು. ಬುಧವಾರ ಬೆಳಿಗ್ಗೆ ಅಂದರೆ ಕೊಂಡೋತ್ಸವ ಯಾವಾಗ ನಡೆಯುತ್ತೆ ಆ ಟೈಮ್ವರೆಗೂ ಅದನ್ನು ಮಾಡ್ತಿರ್ತಾರೆ. ನೀರನ್ನು ಕೂಡ ಹಾಕ್ತಿರ್ತಾರೆ, ಯಾಕಂದರೆ ಅಷ್ಟು ಹೈಟಿಂದ ಸೌದೆಯಿಂದ ಕೆಂಡ ಆಗಿರುತ್ತೆ. ನಂತರ ಹೂವಿನ ಮಾಲೆಯನ್ನು ಕೊಂಡದ ಬಳಿ ಹಾಯುವ ಮಾರ್ಗದಲ್ಲಿ ಕಟ್ಟಿರ್ತಾರೆ. ಅದನ್ನು ಕತ್ತಿಯಿಂದ ಒಡೆದು ಜೈ ವೀರಭದ್ರೇಶ್ವರ ಎಂಬ ಘೋಷಣೆಯೊಂದಿಗೆ ಕೆಂಡಗಳನ್ನು ತುಳಿದು ವೀರಗಾಸೆ ಅವರು ಫಸ್ಟು ಕೊಂಡನ ಆದರೆ ನಂತರ ಅಲ್ಲಿನ ವೀರಭದ್ರೇಶ್ವರ ಸ್ವಾಮಿಯನ್ನು ಹೊತ್ತ ಗುಡ್ಡಪ್ಪ ಕೊಂಡನ ಹಾಯ್ತಾರೆ ಅಂತಲೇ ಹೇಳ್ಬೋದು. ಇದನ್ನು ನೋಡೋದಕ್ಕೆ ಸಾವಿರಾರು ಭಕ್ತರು ಬಂದಿರ್ತಾರೆ. ರಾತ್ರಿ ಇಡೀ ಕಾದು ಕೂತು ಅದನ್ನು ನೋಡ್ಕೊಂಡು ಹೋಗ್ತಾರೆ. ನೀವೇನಾದರೂ ಈ ಸಲ ಮಿಸ್ ಆಗಿದ್ದರೆ ಖಂಡಿತ 12 ವರ್ಷ ಆದ ನಂತರ ಈ ಹಬ್ಬನ ಮಾಡಿದಾಗ ಹಬ್ಬಕ್ಕೆ ಭೇಟಿ ನೀಡಿ ಹಬ್ಬವನ್ನು ನೋಡಿ, ವಿಜೃಂಭಣೆಯಿಂದ ನಡೆಯುತ್ತೆ. ಕಣ್ಣನ್ನು ತಂಪಾಗಿಸಿಕೊಳ್ಳಿ, ಜೊತೆಗೆ ವೀರಭದ್ರೇಶ್ವರ ಸ್ವಾಮಿಯ ದರ್ಶನ ಕೂಡ ಪಡೆಯಿರಿ ಅಂತ ಹೇಳ್ತಾ, ನಿಮಗೆ ಏನಾದರೂ ಈ ವಿಡಿಯೋ, ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಟೈಮ್ ಖಂಡಿತ ಹಬ್ಬನ ಮಿಸ್ ಮಾಡದೆ ನೋಡಿ. ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು ಆಲ್ಕೆರೆ ಗ್ರಾಮದಲ್ಲಿ ಆ ಊರಿನ ಜನ ನಿಮಗೆ ಎಲ್ಲ ವ್ಯವಸ್ಥೆನೂ ಮಾಡಿಕೊಡ್ತಾರೆ. ಏನಾದರೂ ಕೊಂಡೋತ್ಸವವನ್ನು ಡೈರೆಕ್ಟಾಗಿ ನೋಡೋಕ್ಕಾಗಿಲ್ಲ ಅಂದರೆ ಅಲ್ಲಿ ಸಪ್ರೇಟಾಗಿ TV ಕೂಡ, LED TV ಇರುತ್ತೆ, ಅಲ್ಲೂ ಕೂಡ ನೀವು ನೋಡ್ಬೋದು. ಜೊತೆಗೆ ಇನ್ನೊಂದು ವಿಷಯ, ಎಲ್ಲ ಕಡೆ ಹೆಣ್ಣು ದೇವರಿಗೆ ಕೊಂಡೋತ್ಸವ ನಡೆಯೋದು, ಆದರೆ ಇಲ್ಲಿ ಶಿವನ ಅವತಾರ ವೀರಭದ್ರ ಸ್ವಾಮಿಗೆ ಕೊಂಡೋತ್ಸವ ನಡೆಯುತ್ತೆ. ಯಾಕೆ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.